ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಆ, ಒಂದಿಷ್ಟು ದಿನಗಳಿಂದ ಅಂದ್ರೆ ಒಂದು ಎರಡು ಮೂರು ದಿನಗಳಿಂದ ನಿರಂತರವಾಗಿ ತುಂಬಾ ಜನ ಮೆಸೇಜಸ್ ಕಾಲ್ ಮಾಡ್ತಾ ಇದ್ದೀರಾ ಅಂಡ್ ಕಮೆಂಟಲ್ಲೂ ಕೂಡ ನಾನು ಯಾವುದಕ್ಕೂ ರಿಪ್ಲೈ ಮಾಡೋಕ್ಕಾಗ್ತಿಲ್ಲ. ದಯವಿಟ್ಟು ಕ್ಷಮೆಯಲ್ಲಿ, ನನ್ನ ವೈಯಕ್ತಿಕ ಒಂದಿಷ್ಟು ಸಮಸ್ಯೆಗಳಿಂದ ನಾನು ಸ್ವಲ್ಪ ಬ್ಯುಸಿ ಆಗಿದ್ದೀನಿ. ಸೊ ಹಂಗಾಗಿ ಆ, ತುಂಬಾ ಜನಕ್ಕೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡೋದಕ್ಕಾಗಿಲ್ಲ. ದಯವಿಟ್ಟು ಅನ್ಯಥ ಭಾವಿಸಬೇಡಿ. ಕೆಲವರು ತುಂಬಾ ಕೆಟ್ಟದಾಗೆಲ್ಲ ಮೆಸೇಜ್ ಹಾಕುವಂಥದ್ದು ಕೂಡ ನೋಡಿದೆ, ದಯವಿಟ್ಟು ಆ ಥರ ಏನೂ ಇಲ್ಲ. ಒಂದಿಷ್ಟು ಆ, ಸಮಸ್ಯೆಯಲ್ಲಿ ಸಿಲುಕಿದ್ದೀನಿ ಏನೋ ಒಂದು, ಬಟ್ ಓಕೆ, ಏನೋ ಒಂದು ಎರಡು ಮೂರು ದಿನದಲ್ಲಿ ಮತ್ತೆ ಕಂಪ್ಲೀಟ್ ಆಗಿ ಆಕ್ಟಿವ್ ಆಗ್ತೀನಿ. ಅಂಡ್ ಅದ್ರ ಜೊತೆ ಇನ್ನೊಂದು ಮುಖ್ಯವಾದಂಥ ವಿಷಯ, ಆ, ಇದೇ ಡಿಸೆಂಬರ್ ಒಂದನೇ ತಾರೀಕು ಧಾರವಾಡದಲ್ಲಿ ಆ, ನಡೀತಾ ಇರುವಂಥ ಹೋರಾಟ ಏನೇ ಈ ನೇಮಕಾತಿ ಮತ್ತು ವಯೋಮಿತಿ ಸಡಿಲಿಕೆ, ಬೇರೆ ಬೇರೆ ಹಲವಾರು ವಿಷಯಗಳು, ಪೊಲೀಸ್ ಕಾನ್ಸ್ಟೇಬಲ್ ಏಜ್ ರಿಲ್ಯಾಕ್ಸೇಷನ್ ಆಗಿರ್ಬೋದು, ಎಲ್ಲ ಒಂದು ಒಟ್ಟಾರೆ ಎಲ್ಲ ಆಸ್ಪಿರೆಂಟ್ಸ್ಗಳ ಏನೆಲ್ಲ ಸಮಸ್ಯೆ ಇದೆ, ಸೊ ಎಲ್ಲ ಸಮಸ್ಯೆಗಳನ್ನ ಸರ್ಕಾರ ಕೂಡಲೇ ಅದಕ್ಕೆಲ್ಲ ಕೂಡ ಬಗೆಹರಿಸಬೇಕು, ನೇಮಕಾತಿಗಳನ್ನ ಆರಂಭ ಮಾಡಬೇಕು ಅಂತೇಳಿ ಜನಸಾಮಾನ್ಯರ ವೇದಿಕೆ ನೇತೃತ್ವದಲ್ಲಿ ಎಲ್ಲರೂ ಕೂಡ ಸಮಾನ ಮನಸ್ಕರ ತಂಡ, ಧಾರವಾಡ ವಿಶ್ವವಿದ್ಯಾಲಯದ ಸಂಶೋಧನೆ ಎಲ್ಲರೂ ಕೂಡ ಸೇರಿ ಒಂದು ಹೋರಾಟವನ್ನ ಆ, ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿಕೊಂಡಾಗಿದೆ. ಈಗ ಆಲ್ರೆಡಿ ತುಂಬಾ ಅವಿರತವಾದಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಲೈಬ್ರರಿಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಬೇರೆ ಬೇರೆ ಜಿಲ್ಲೆಯ ಎಲ್ಲ ವಿದ್ಯಾರ್ಥಿಗಳನ್ನ, ಎಸ್ಪೆಷಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇರುವಂತಹ ಆಸ್ಪಿರೆಂಟ್ಸ್ಗಳನ್ನ ಸಂಘಟಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಕೆಲಸಕ್ಕೆ ನನ್ನ ಒಂದು ಸಪೋರ್ಟ್ ಕೂಡ ಇರುತ್ತೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ನಮ್ಮ ಗುರ್ಜಾಪುರದಲ್ಲಿ ನಡೆದಂಥ ಹೋರಾಟ, ರೈತ ಹೋರಾಟ ನಿಮ್ಗೆ ಗೊತ್ತಿದೆ, ಇತ್ತೀಚೆಗೆ ಕಬ್ಬಿನ ಬೆಂಬಲ ಬೆಲೆಗಾಗಿ. ಸೊ ಆ ಹೋರಾಟದ ಒಂದು ಪ್ರಮುಖವಾದಂಥ ರೂವಾರಿ ಅನ್ಸ್ಕೊಂಡಿದ್ದಂಥ ನಮ್ಮ ರೈತ ಸಂಘದ ಅಧ್ಯಕ್ಷರಾದಂಥ ಆ, ಪೂಜಾರಿ, ಚೆನ್ನಪ್ಪ ಪೂಜಾರಿ ಅವರು ಕೂಡ ಈ ಒಂದು ಹೋರಾಟಕ್ಕೆ, ನಮ್ಮ ಆಸ್ಪಿರೆಂಟ್ಸ್ಗಳ ಹೋರಾಟಕ್ಕೆ ತಮ್ಮ ಬೆಂಬಲವನ್ನ ಆ, ನೀಡಿದ್ದಾರೆ. ಅಂಡ್ ಅವರು ಕೂಡ ಹೋರಾಟದಲ್ಲಿ ಭಾಗಿಯಾಗ್ತಾರೆ. ವಿವಿಧ ಎಲ್ಲ ಒಂದು ಆ, ಜಿಲ್ಲೆಯ ಆಸ್ಪಿರೆಂಟ್ಸ್ಗಳು ಕೂಡ ಹೋರಾಟಕ್ಕೆ ಬರಬೇಕು. ಇದೊಂದು ಕೊನೆಯ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ನಮ್ಮ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯ ಆಕಾಂಕ್ಷಿಗಳ ಕಡೆಯಿಂದ ಸರ್ಕಾರಕ್ಕೆ ಒಂದು ಕೊನೆಯ ಎಚ್ಚರಿಕೆಯನ್ನು ಕೊಡಲೇಬೇಕು. ಯಾಕಂದ್ರೆ ಇವರು ಒಳ ಮೀಸಲಾತಿಯನ್ನ ಮಾಡ್ತೀವಿ ಅಂದಿದ್ದಕ್ಕೆ ಒಂದು ವರ್ಷ ಎಲ್ಲರೂ ಕೂಡ ತಾಳ್ಮೆಯಿಂದ ಕಾದ್ರು, ಆ ಒಂದು ಸಮುದಾಯಕ್ಕೆ ನ್ಯಾಯ ಸಿಗಲಿ ಅಂತ. ಈಗ ಅವ್ರಿಗೂ ಅನ್ಯಾಯ ಮಾಡೋ ನಿಟ್ಟಿನಲ್ಲಿ ಇವರು ಕೇಸ್ ಹಾಕೊಂಡು ಕೋರ್ಟ್ಗಳಲ್ಲಿ ಆ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ರಿಸರ್ವೇಶನ್ ಕೇಸನ್ನ ಇವಾಗ ತಂದು ನಿಲ್ಸಿದ್ದಾರೆ. ಒಟ್ನಲ್ಲಿ ಯಾವ ಕಡೆಯಿಂದ ಹೋದ್ರು ಹೆಂಗೋ ಮಾಡಿ ಇವತ್ತು ಡಿಲೇ ಮಾಡಬೇಕು ಅನ್ನುವಂಥದ್ದು ಇವರ ಉದ್ದೇಶ ಆಗಿದ್ರೆ, ಕೂಡಲೇ ನೇಮಕಾತಿಗಳನ್ನ ಒಳ ಮೀಸಲಾತಿಯನ್ನ ಒಳಗೊಂಡಂತೆ ಮಾಡಿ, ಫಸ್ಟ್ ರೆಕ್ರೂಟ್ಮೆಂಟ್ ಈಗ ಹೆಂಗ್ ಕೆ ಎ ಸ್ಟಾರ್ಟ್ ಮಾಡಿದಂಗೆ K P S C, K S P ಎಲ್ಲವೂ ಕೂಡ ಮಾಡಿ, ಆಮೇಲೆ ನೀವು ಏನ್ ಮಾಡ್ತೀರೋ, ಯಾವ ರೀತಿ ಅದನ್ನ ಹುದ್ದೆಗಳ ಹಂಚಿಕೆ ಏನ್ ಮಾಡ್ತೀರೋ ಮಾಡ್ಕೊಳ್ಳಿ. ಇಲ್ಲದೆ ಹೊರತು ದಿನೇ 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 ನೀವು ನೋಟಿಫಿಕೇಶನ್ಗಳನ್ನ ಮುಂದೂಡ್ಕೊಂಡು ಹೋದ್ರೆ ಖಂಡಿತವಾಗಿ ಆಸ್ಪಿರೆಂಟ್ಸ್ಗಳಿಗೆ ಕೊಟ್ಟಿರುವಂತಹ ವಯೋಮಿತಿ ಸಡಿಲಿಕೆ ಕೂಡ ವ್ಯರ್ಥ ಆಗುತ್ತೆ. ಅಂಡ್ ಎಲ್ಲರ ಒಂದು ತಾಳ್ಮೆಗೂ ಕೂಡ ಒಂದು ಮಿತಿ ಇದೆ. ಈಗಾಗಲೇ ಪ್ರತಿಯೊಬ್ಬ ಅಭ್ಯರ್ಥಿ ನೀವು ಯಾರನ್ನೇ ಹೋಗಿ ಕೇಳಿದ್ರು ಕೂಡ ಹೇಳುವಂಥದ್ದು ಇಷ್ಟೇ, ನಮಗೆ ಸರ್ಕಾರದ ಮೇಲೆ ಭರವಸೆ ಅನ್ನೋದೇ ಉಳ್ಕೊಂಡಿಲ್ಲ.
ಡಿಸೆಂಬರ್ ಎಂಟರ ನಂತರ ಒಳ ಮೀಸಲಾತಿಯ ಸುಗ್ರೀವಾಜ್ಞೆ ಇವರು ಹೊರಡಿಸಿಲ್ಲ ಅಂದ್ರೆ, ಇನ್ ಕೇಸ್ ಅದನ್ನ ಕಾಯ್ದೆ ಮಾಡಿಲ್ಲ ಅಂದ್ರೆ, ನಾಳೆ ಇಪ್ಪತ್ತೇಳನೇ ತಾರೀಕಿರುವಂಥ ನ್ಯಾಯಾಲಯದಲ್ಲಿ ಏನ್ ಕೇಸ್ ಇದೆ, ಸೊ ಅದು ಏನಾಗುತ್ತೆ ಅನ್ನೋದ್ರ ಮೇಲೆ ಇವರು ಏನ್ ಮಾಡ್ತಾರೆ ಅನ್ನೋದು ನಿರ್ಧಾರ ಆಗುತ್ತೆ. ಬಟ್ ಇವರು ಮತ್ತೇನಾದ್ರೂ ಸಮಸ್ಯೆ ಮಾಡಿ ಕುತ್ಕೊಂಡ್ರು ಅಂದ್ರೆ ಖಂಡಿತವಾಗಿ ಹೇಳ್ತೀನಲ್ಲ, ಯಾವ ಅಭ್ಯರ್ಥಿಯು ಕೂಡ ನೆಮ್ಮದಿಯಿಂದ ಓದೋದಕ್ಕಾಗಲ್ಲ. ಸಮಸ್ಯೆ ಸಮಸ್ಯೆಯ ಮೂಲವನ್ನೇ ಇವರು ಬಗೆಹರಿಸೋದಕ್ಕೆ ರೆಡಿ ಇಲ್ಲ ಅಂತಂದ್ರೆ ಯಾವ ರೀತಿ ಇವರು ನೋಟಿಫಿಕೇಶನ್ ಮಾಡ್ತಾರೆ? ಸೊ ಹಂಗಾಗಿ ಈ ಹೋರಾಟ ದೊಡ್ಡ ಮಟ್ಟದಲ್ಲಿ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಕೊಡಲೇಬೇಕು. ಈ ಹೋರಾಟದಲ್ಲಿ ಪ್ರತಿಯೊಬ್ಬರು ಕೂಡ ಭಾಗಿಯಾಗಿ, ಈ ಹಿಂದೆ ಏನು ಧಾರವಾಡದಲ್ಲಿ ಒಂದು ಹೋರಾಟ ಆಯ್ತಲ್ಲ, ಅದಕ್ಕಿಂತ ದೊಡ್ಡ ಮಟ್ಟದ ಯಶಸ್ಸನ್ನ ಈ ಹೋರಾಟ ಪಡಿಬೇಕು. ಆದ್ರೆ ಮಾತ್ರ ಇವರು ಕ್ವಿಕ್ ಆಗಿ ಆಕ್ಷನ್ ತೆಗೆದುಕೊಳ್ತಾರೆ. ಸದನದಲ್ಲಿ ಇದೇ ವಿಷಯ ಚರ್ಚೆ ಆಗ್ಬೇಕು. ಆ ರೀತಿ ನಿಮ್ಮ ಸ್ಥಳೀಯ ಶಾಸಕರು, ಜನಪ್ರತಿನಿಧಿಗಳಿಗೆ ಒತ್ತಡವನ್ನ ಹಾಕಿ, ನಮಗೆ ಕಳೆದ ಒಂದು ವರ್ಷದಿಂದ ಉದ್ಯೋಗದ ಭರವಸೆಯನ್ನ ಕೊಟ್ಟಂತ ಸರ್ಕಾರ ಈ ಭರವಸೆಯನ್ನು ಈಡೇರಿಸಿಲ್ಲ. ಕೂಡಲೇ ನೀವು ಇದರ ಬಗ್ಗೆ ಧ್ವನಿ ಎತ್ತಿ ಅಂತ ಕೇಳ್ಕೊಳ್ಳಿ, ಇಲ್ಲ ಅವರಿಗೆ ವಾರ್ನಿಂಗ್ ಮಾಡಿ. ನೀವು ಈ ಬಾರಿ ಇದರ ಬಗ್ಗೆ ಧ್ವನಿ ಎತ್ತಿಲ್ಲ, ಮಾತಾಡಿಲ್ಲ ಅಂದ್ರೆ ಮುಂದಿನ ಬಾರಿ ನೀವು ಚುನಾವಣೆಯಲ್ಲಿ ಯುವ ಜನರ ಮತವನ್ನು ಕೇಳೋದಕ್ಕೆ ಬಂದ್ರೆ ನಿಮಗೆ ನಮ್ಮ ಒಂದು ವಿರೋಧ ಹೆಂಗಿರುತ್ತೆ ಅನ್ನೋದನ್ನ ನಾವು ತೋರಿಸ್ತೀವಿ ಅಂತ ಎಚ್ಚರಿಕೆ ಕೊಡಿ. ಯಾಕೆ ಅಂತಂದ್ರೆ ಇದು ಭವಿಷ್ಯದ ಪ್ರಶ್ನೆ. ಅದಿಲ್ಲ ಅಂದ್ರೆ ಇನ್ನೇನೋ ಮಾಡಬೇಕು ಅಂತ ಎಷ್ಟೋ ಜನ ಕಾಯ್ಕೊಂಡು ಕೂತಿದ್ದಾರೆ. ಎಷ್ಟೋ ಜನ ಪಾಪ ನಿಮಗೆ ಮೆಸೇಜ್ ಮಾಡುವಾಗ ಹೇಳ್ತಾರೆ, ನೀವು ನೋಟಿಫಿಕೇಶನ್ ಆಗಲ್ವಾ, ಅದನ್ನ ಅಧಿಕೃತವಾಗಿ ನಿಮ್ಗೆ ಗೊತ್ತಿದ್ರೆ ಹೇಳ್ಬಿಡಿ ಅಣ್ಣ, ನಾವು ಬೇರೆ ಏನೋ ಮಾಡ್ಕೊಳ್ತೀವಿ. ಎಷ್ಟು ದಿನ ಅಂತ ಅವರೆಲ್ಲರಿಗೂ ಸುಳ್ಳು ಭರವಸೆಯನ್ನ ಹೇಳ್ಕೊಂಡು ಕೊಡೋಕ್ಕಾಗತ್ತೆ? ಈ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಕೊಡುವ ತರಬೇತಿ ಕೇಂದ್ರಗಳ ಮುಖ್ಯಸ್ಥರು ಇದೇ ಪ್ರಶ್ನೆ ಕೇಳ್ತಾರೆ ಎಲ್ಲ ಆಸ್ಪಿರೆಂಟ್, ಸರ್ ನೋಟಿಫಿಕೇಶನ್ ಆಗುತ್ತಾ? ಟೀಚರ್ಸ್ಗಳನ್ನು ಕೇಳ್ತಾ ಇರ್ತಾರೆ. ಅವ್ರು ಏನಂತ ಹೇಳಕ್ಕಾಗತ್ತೆ? ಈಗಾಗಲೇ ಅವರು ಕೂಡ ಹೋರಾಟ ಕೇಳಿದು ಹೋರಾಟ ಮಾಡಿ ಆಯ್ತು. ಇದು ಕೊನೆಯ ಎಚ್ಚರಿಕೆ. ಎಲ್ಲರೂ ಕೂಡ ಈ ಹೋರಾಟದಲ್ಲಿ ಭಾಗಿಯಾಗಿ, ಯಾರೂ ಕೂಡ ಮಿಸ್ ಮಾಡಬೇಡಿ. ಇದನ್ನ ನಾವು ಕಳ್ಕೊಂಡ್ವಿ. ಈ ಧಾರವಾಡದಲ್ಲಿ ನಡೆಯುವಂತ ಒಂದನೇ ತಾರೀಕು ಡಿಸೆಂಬರ್ ಒಂದರ ಹೋರಾಟವನ್ನ ನಾವು ಮಿಸ್ ಮಾಡ್ಕೊಂಡಿವಿ. ಯಶಸ್ವಿಗೊಳಿಸಿಲ್ಲ ಅಂದ್ರೆ ಖಂಡಿತವಾಗಿ ಅವರು ಯಾವುದೇ ಕಾರಣಕ್ಕೂ ಬಗ್ಗೋದಿಲ್ಲ. ಅಂಡ್ ಹೋರಾಟಕ್ಕೆ ಬೆಂಬಲವನ್ನ ಅಭೂತಪೂರ್ವವಾಗಿ ಎಲ್ಲರೂ ಕೊಡ್ತಾ ಇದ್ದಾರೆ. ಈಗ ಪ್ರತಿಯೊಂದು ವಿಶ್ವವಿದ್ಯಾಲಯದ ಎಲ್ಲ ಒಂದು ಆಸ್ಪಿರೆಂಟ್ಸ್ ಅಲ್ಲಿ ಎಲ್ಲರೂ ಯಾವ್ದ್ಯಾವ್ದು ಲೈಬ್ರರಿಗಳಿದೆ, ಎಲ್ಲೆಲ್ಲಿ ಓದ್ತಾ ಇದ್ದಾರೆ, ಎಲ್ಲರೂ ಕೂಡ ಬೆಂಬಲ ಕೊಡ್ತಾ ಇದ್ದಾರೆ. ಎಸ್ಪೆಷಲಿ ಮಹಿಳಾ ಅಭ್ಯರ್ಥಿಗಳು ಎಲ್ಲರೂ ಕೂಡ ಅತಿ ಹೆಚ್ಚು ಈ ಹೋರಾಟದಲ್ಲಿ ಭಾಗವಹಿಸಬೇಕು. ಇದೊಂದು ಐತಿಹಾಸಿಕ ಹೋರಾಟ ಆಗ್ಬೇಕು. ಧಾರವಾಡದಲ್ಲಿ ಒಂದು ಯುವ ಜನರ ಚಳುವಳಿ ಏನಿದೆಯಲ್ಲ, ಇದು ಚಳುವಳಿಯ ರೂಪ ಒಂದು ದಿನಕ್ಕೆ ಮಾತ್ರ ಇದು ಮುಗಿಯಲ್ಲ. ಇವರು ಡಿಸೆಂಬರ್ ಎಂಟನೇ ತಾರೀಕು ಏನು ಅಧಿವೇಶನ ಮಾಡ್ತಾರೆ, ಸೊ ಅವತ್ತಲ್ಲಿ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಈ ಒಂದು ಒಳ ಮೀಸಲಾತಿಯನ್ನು ಬಗೆಹರಿಸ್ತಾರ, ನೋಟಿಫಿಕೇಶನ್ ಮಾಡ್ತಾರ, ಅದೆಲ್ಲವೂ ಕೂಡ ಇನ್ನು ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಹಾಗಾಗಿ ಎಲ್ಲರೂ ಕೂಡ ಕೂಡಲೇ ಹೋರಾಟದ ವಿಷಯಕ್ಕೆ ಜಾಗೃತಿ ಮೂಡಿಸಿ ನೀವು ಕೂಡ ಬೆಂಬಲ ನೀಡಿ ಅಂತ ಹೇಳ್ತಾ ಧನ್ಯವಾದ.